ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದೀರಿ? ನಾವಂತೂ ಸೂಪರ್ ಆಗದೀವಿ, ಮಸ್ತ್ ಆಗದೀವಿ. ಬರ್ರಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ರಿ, ಸುಮನ್ ಏನು ಮಾಡಕತ್ತಾಳ್ರಿಪ್ಪ ಅಂದ್ರೆ ಘೋಡೆ ಮಾಡಕತ್ತಾಳ. ಘೋಡೆ ಅಲ್ಲ ಇವು?
ಗೋಡೆ ರೀ ಅವು.
ಇವತ್ತಿಗೆ ನೀನು ಘೋಡೆ ಮಾಡಕತ್ತ ಎರಡನೇ ವಾರ.
ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಗೋಡೆ ಮಾಡೋದು ಪಾಳೆ ನಿನ್ನೆ ಇತ್ರಿ.
ಹಾಂ ಹಾಂ ಹಾಂ
ನಿನ್ನೆ ಏನಪ್ಪ ಅಂದ್ರೆ ಅದು ಸ್ವಲ್ಪ ನಿಮಗೆ ಗುಳಿಗೆವನ್ನೆಲ್ಲ ತೊಗೊಂಬರಕ್ಕೆ ಹೋದ್ನಲ್ರಿ, ಟೈಮ್ ಆತ್ರಿ.
ಹೌದಾ?
ರಾತ್ರಿ ಬಂದು ಮಾಡ್ಬೇಕಂತ ಹೇಳಿದ್ರೆ ಅಮ್ಮ ಏನಂದ್ರೆ ಬ್ಯಾಡವ ಈಗ ಹೊತ್ತಾಗೈತಿ, ಮತ್ತು ನೀನು ಅಲ್ಲಿ ಒಬ್ಬಾಕೆ ಎಲ್ಲಿ ಹೋಗ್ತಿ ದರ್ಗಾಕ, ನಾಳೆ ಶುಕ್ರವಾರ ಐತಿ, ನಾಳೆ ಮಾಡಿದ್ರೆ ನಡಿತೈತೆ ತಗೋ ಅಂತ ಹೇಳಿದ್ರ ಅಮ್ಮ.
ಹಾಂ ಹ್ಞೂ
ಹಂಗಾಗಿ ಈಗ ಈಗ ಮಾಡಾಕತ್ತೀನಿ ನೋಡ್ರಿ ನಾನು,
ಹಾಗಾಗಿ ನಿನ್ನೆ ಮಾಡೋ ಕಾರ್ಯಕ್ರಮ ಇವತ್ತು ಮಾಡಕತ್ತೀವಿ.
ಇವತ್ತು ಮಾಡಾಕತ್ತೀನಿ.
ಇವತ್ತು ಇವತ್ತು ಈ ಸ್ಪೆಷಲ್ ಏನ್ರಿಪ್ಪ ಅಂತ ಹೇಳಿದ್ರೆ, ಇವತ್ತು ನೋಡ್ರಿ ಸೊಫಿಯಾಂದ ಮೆಹಂದಿ ಐತಿ. ಇವತ್ತು ಮೆಹಂದಿ ರೀ, ನಾಳೆ ಅರ್ಶಿನ, ನಾಳ್ದ ಮದ್ವಿ. ಆಮ್ಯಾಗ ಟೋಟಲಿ ಕಾರ್ಯಕ್ರಮ ಅದಾವಲ್ಲಿಗ ನಾಲ್ಕು ದಿನ ಕಂಟಿನ್ಯೂ ಆಕ್ಕಾವ ಈಗ ಇವು, ಹೌದಲ್ಲ?
ಹೌದ್ರಿ, ಇವತ್ತಿಲ್ಲಿಂತ್ರ ನಾ ಸೋಮವಾರ ಮಟನ ಕಂಟಿನ್ಯೂ ಇರ್ತಾವ್ರಿ ನಮ್ಮ ಕಾರ್ಯಕ್ರಮ, ಮದ್ವೆ ಕಾರ್ಯಕ್ರಮ.
ಕಂಟಿನ್ಯೂ ಕಾರ್ಯಕ್ರಮ ಆಕ್ಕಾವ ಈಗ ಇವು.
ಹಾಂ,
ನೋಡ್ರಿ, ಇವತ್ತಲಿಂತ್ರ ಅಂತೂ ಕಾರ್ಯಕ್ರಮ ಚಾಲೂ ಆಕ್ಕಾವು. ಅಂದ್ರೆ ರಿಯಲ್ ಮದ್ವೆ ಕಾರ್ಯಕ್ರಮ ಯಾವಾಗ್ಲಿಂತ ಯಾವಾಗ್ರಿಪ್ಪ ಅಂದ್ರೆ ಇವತ್ತಿಂದ ಸ್ಟಾರ್ಟ್ ಆಗ್ತಾವ್ರಿ. ಆಮ್ಯಾಗ ಈಗ ನೋಡ್ರಿ ತಮನ್ನ, ಸಾನಿಯಾ, ಆಮ್ಯಾಗ ಎಲ್ಲ ಹುಡುಗರು ಅಲ್ಲೇ ಅದಾರ ಈಗ. ಆಮ್ಯಾಗ ನಮ್ಮ ಮಾವರು ಅಲ್ಲೇ ಬಂದಾರ. ಈಗ ನಿಂದು ಪಟ ಪಟ ಅಂತ ಘೋಡಿ ಮಾಡೋ ಕಾರ್ಯಕ್ರಮ ಮುಗೀತು ಅಂತ ಹೇಳಿದ್ರೆ ಈಗ ನಾವು ಅಲ್ಲೇ ಹೋಗ್ಬೇಕು, ಹೌದಲ್ಲ?
ಹೋಗೋಣ್ರಿ ಅಲ್ಲೇ. ಹ್ಞೂ,
ಹ್ಞೂ ಇಲ್ಲಿ ನೋಡ್ರಿ ಇನ್ನೊಂದು ಏನ್ರಿಪ್ಪ ವಿಶೇಷತೆ ಅಂತ ಹೇಳಿದ್ರೆ, ಇವತ್ತು ಶುಕ್ರವಾರ ಮಸ್ತ್ ಬರತ್ರಿ ಮಳಿ.
ಅದೊಂದ್ರಿ ಮದ್ವೆ ಮಳಿ ಬಂದಂದ್ರ ಅವ್ರೇನ ಚಮಚ ನೆಕ್ಕಿರ್ತಾರಂತ್ರಿ.
ಮಳಿ ಎಷ್ಟು ಹೊಡಿತದ ಅಷ್ಟು ತಂಪಾಕೈತಿ. ಹಾಂ ಹಾಂ ಯಾರು?
ಹೌದ್ರಿ, ಮದ್ವಿ ಆಗರ್ರಿ, ಅದಕ್ಕ ಅವ್ರ ಮದ್ವ್ಯಾಗ ಮಳಿ ಬರ್ತದಂತ್ರಿ.
ಹೌದೌದು. ಈ ಈ ಮಾತು ಈ ಮಾತು ಯಾರು ಹೇಳ್ತಿದ್ರಿಪ್ಪ ಅಂದ್ರೆ ನಮ್ಮವಾರ ನಮ್ಮವಾರ ಹೇಳ್ತಿದ್ರೆ ಏ ನೋಡ, ಅದಕ್ಕೆ ಅಂದ್ರೆ ಹೆಂಗ್ ಗೊತ್ತೇನೆ, ಇದನ್ನ ಮಶಗರಿಗೆ ಹೇಳ್ತಿದ್ರು, ಎದಕ್ಕೆ ಹೇಳ್ತಿದ್ರು ಗೊತ್ತಿಲ್ಲ.
ನಮ್ಮ ಅಮ್ಮ ಹೇಳ್ತಿದ್ರಿ. ಹ್ಮ್ ಹ್ಮ್
ಊಟ ಮಾಡಬೇಕಾದ್ರೆ ಏನ್ರ ತಿಂದ ಮ್ಯಾಗ ಅಂದ್ರೆ ಚಮಚಲಿ ತಿನ್ನಾಕತ್ತೇವ ಅಂತ ಹೇಳಿದ್ರೆ, ಹಾ ಹಾ ಹಾ
ಈಗ ಅಲ್ರಿ, ಹಂಗಲ್ರಿ, ಈಗ ನಾವ್ ಅಡಿಗೆ ಮಾಡಿರ್ತೀರಿ, ಈ ಸಾರಿನ ಚಮಚ ಇರ್ತೈತಿ, ನಮ್ಮ ತಮ್ಮನ ಮಾಡ್ತಾಳ್ರಿ, ಏನಾರ ಟೇಸ್ಟ್ ನೋಡ್ತೇನೆ ತಡಿ ಮಮ್ಮಿ ಅಂತ ಹೇಳಿ ಆಕಿ ಸ್ವಲ್ಪ ತಗೊಂತಾಳ್ರಿ, ಆಮೇಲೆ ಚಲೋ ತಂಪೂರ ಚಮಚನ ನೆಕ್ಕಾಕತ್ ಬಿಡ್ತಾಳ್ರಿ.
ಹಾ ಹಾ ಹಿಂಗ ನೆಕ್ಕ ಮಾಡ್ದಲ್ಲ.
ಹಂಗ ನೆಕ್ ಬೇಡ ನೆಕ್ ಬೇಡ, ನಿನ್ ಮದ್ವೆಯಾಗ ಮಳಿ ಬರ್ತೈತ್ ನೋಡು ಅಂತಂದ್ ಹೇಳ್ತಿದ್ರಿ ಅವಾಗ.
ಹೌದು ಹೌದು ಹೌದು
ನಮಗೂ ಹಂಗ ಹೇಳ್ತಿದ್ರು ಬಿಡ್ರಿ.
ಹೌದೌದು.
ಅದಕ್ಕ ನಾವ್ ನೆಕ್ಕಿದ್ದಿಲ್ರಿಪ್ಪ ಚಮಚ, ನಮ್ಮ ಮದ್ವೆಯಾಗ ಮಳಿ ಬಂದಿದ್ದಿಲ್ರಿ. ನಮ್ಮ ಸಫೆ ಅಭ್ಯಾಸ ನೆಕ್ ಬಿಟ್ಟಿದ್ದಾಳ್ರಿ ಚಮಚ. ಅದಕ್ಕ ನೋಡ್ರಿ ಮಳಿ ಹತ್ತತ್ತಂದ್ ಹೊಳೆ ಹತ್ತ ಬಿಟ್ಟದ್ರಿ ಮಧ್ಯಾಹ್ನಕನ.
ಮಳಿ ಬರ್ಲಿ ಚಳಿ ಬರ್ಲಿ ಬೇಕಾದ್ ಬರ್ಲಿ, ಮದ್ವಿ ಮಾತ್ರ ಐತಲ್ಲ ಫುಲ್ ಗ್ರ್ಯಾಂಡ್ ಅಂದ್ರೆ ಗ್ರ್ಯಾಂಡ್ ಮಾಡೋದ, ಮಸ್ತ್ ಅಂದ್ರೆ ಮಸ್ತ್ ಮಾಡೋದ, ಡ್ಯಾನ್ಸ್ ಮಾಡೋದ.
ಹೌದ್ರಿ,
ನೀನು ಹಾಕ್ತಿ ಮತ್ತೆ ಸ್ಟೆಪ್?
ಹಾಕನ್ರಿ ಹಾಕನ್ರಿ.
ಹಾ ಹಾ ಹಾಕಿ ಬಿಡೋದ, ಏನು ಕೇಳಂಗಿಲ್ಲ ಬಿಡಂಗಿಲ್ಲ. ಮಸ್ತ್ ಸ್ಟೆಪ್ ಹಾಕಿ ಡ್ಯಾನ್ಸ್ ಮಾಡಿ ಸೊಪ್ಯಾನ್ ಮದ್ವಿ ಮಾತ್ರ ಜೋರ್ದಾರ್ ಮಾಡೋದ.
ಹ್ಮ್
ಸೊಪ್ಯಾನ್ ಮಕ್ಳು ಹೇಳ್ಬೇಕು, ಹುಟ್ಟೋ ಮಕ್ಳು ಹೇಳ್ಬೇಕು, ಏನು ಮಾಡಿದ್ರಿ ನಮ್ಮ ಅವ್ವಾರ ಮದ್ವಿ ಅಂತೇಳಿ.
ಏನಂತ್ರಿ?
ಸೊ ಈಗ ನೋಡ್ರಿ, ಗೋಳಿ ಗೋಡೆ ಮಾಡೋದು ಮುಗಿತ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ಕೆಲಸ ಏನ್ರಿ ಅಂದ್ರೆ ಪಟ ಪಟ ಅಲ್ಲಿ ನಮ್ಮ ಅಣ್ಣನ ಮನೆ ಕಡೆ ಹೋಗುದ್ರಿ, ಮದ್ವೆ ಕೆಲಸ ಏನೇನೈತಿ ಎಲ್ಲ ಮಾಡೋದು. ಇದಕ್ಕೆ ಹಾಕೋದೀಗ ಬೆಲ್ಲ ಒಂದು ಹಾಕಿಬಿಟ್ರೆ ಗೋಡೆ ರೆಡಿ ಆದಂಗನೆ.
ಬೆಲ್ಲ ಹಾಕ್ತೀನಪ್ಪ. ಹ್ಞೂ, ಬೆಲ್ಲ ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಬೇಕ್ರಿ ಅವನ್ನ.
ಹ್ಞೂ ಹ್ಞೂ
ಅವಾಗ ಗೋಡೆ ರೆಡಿ ರೀ. ಫಸ್ಟ್ ತುಪ್ಪದ ನೀರೊಳಗೆ ಹಂಗೆ ಕುದಿಸ್ಬೇಕ್ರಿ ಅವು.
ಹ್ಞೂ
ಬೆಲ್ಲ ಹಾಕಿದ್ವು ಅಂದ್ರೆ ಕಬ್ಬೇರೆ ಬಿಡ್ತಾವ್ರಿ, ಕುದಿಯಂಗಿಲ್ಲ ಅವು.
ಹ್ಞೂ ಹ್ಞೂ ಹ್ಞೂ
ಅವು ಕುದ್ಮೇಲೆ ಬೆಲ್ಲ ಹಾಕ್ಬೇಕ್ರಿ.
ಇದೀಗ ಎದಕ್ಕೆ ಮಾಡಾಕತ್ತೀವಿ ಅಂತ ಹೇಳಿ ಏನ?
ಹ್ಞೂ ಹೋದ ವಾರದಾಗ ಹೇಳೇನ್ರಿ ನಿಮಗೆ ಆರಾಮಿದ್ದಿದ್ದಿಲ್ಲ.
ಹ್ಞೂ
ನಾನು ಐದು ವಾರ ಗೋಡೆ ಮಾಡಿ ಫಾತಿಮಾ ಕೊಡ್ಸಂತ ಬಿ ಫಾತಿಮಾರಿ ಬೇಡ್ಕೊಂಡಿದ್ದೆ ರೀ.
ಹ್ಞೂ
ಈಗ ಇದು ಮಾಡಾಕತ್ತಿ ಈಗ ಎರಡು ಎರಡನೇ ವಾರ ಆತ್ರಿ.
ಎರಡನೇ ವಾರಲ್ಲ ಇದಕ್ಕೆ.
ಹ್ಞೂ
ಹ್ಞೂ ಆಯಿತು, ಪಟ ಪಟ ಮಾಡಿ ಅಲ್ಲಿ ದರ್ಗಾಕ್ಕೆ ಹೋಗಿ ಬರೋಣ.
ಹ್ಞೂ
ಹೋಗಿ ಬಂದಾಗ ಏನೈತಲ್ಲ, ಈಗ ಮೆಹಂದಿ ಕಾರ್ಯಕ್ರಮ ಸ್ಟಾರ್ಟ್ ಆಗತ್ತೆ ಸಂಜೆ ಮುಂದೆ. ಈಗ ನೋಡ್ರಿ, ಮಳೆ ಅಂತೂ ಬರಾಕತೈತಿ. ಮಳೆಯಾಗ ನಾವು ಹೊಂಟೇವಿ. ಈಗ ಎಲ್ಲಿ ಹೋಗ್ಬೇಕು? ದರ್ಗಾಕ್ಕೆ.
ದರ್ಗಾಕ್ಕೆ ಹೋಗ್ಬೇಕ್ರಿ.
ದರ್ಗಾಕ್ಕೆ ಹೋಗ್ಬೇಕಾ? ಅದ್ರಲ್ಲಿ ಫಸ್ಟ್ ಎಲ್ಲಿ ಹೋಗ್ಬೇಕು?
ಫಸ್ಟ್ ಇಲ್ಲಿ ಬಾಬಾರ ಮನೆಗೆ ಹೋಗೋಣ್ರಿ.
ಹ್ಞೂ ಹ್ಞೂ
ಈಗಿನ್ನ ಮಧ್ಯಾಹ್ನ ಐತೆ, ನಾಲ್ಕು ಗಂಟೆ ಸುಮಾರು ದರ್ಗಾಕ್ಕೆ ಹೋದ್ರ ಆತ್ರಿ.
ಹ್ಞೂ ಹ್ಞೂ ಹೋಗೋಣ. ಹಂಗಂದ್ರೆ ಮಳೆ ಮಾತ್ರ ಸಿಕ್ಕಾಪಟ್ಟೆ ಐತಿ.
ಸಿಕ್ಕಾಪಟ್ಟೆ ಐತ್ರಿಪ್ಪ
ಆಮ್ಯಾಗ ಇಲ್ಲಿ ಯಾಕೆ ಎಷ್ಟು ರೊಜ್ಜ ರಾಡಿ ಆಕೈತೆ ಅಂತ ಹೇಳಿದ್ರೆ ನೋಡ್ರಿ, ಇಲ್ಲಿ ಮೊನ್ನೆ ತೆಗ್ದಾರ್ರಿ ಗಟ್ರ ತೆಗಿಬೇಕಂತ ಹೇಳಿ. ಗಟ್ರ ತೆಗಿಬೇಕಂತಲ್ಲ, ಗಟ್ರ ಮಾಡ್ಬೇಕಂತೇಳಿ ಎಲ್ಲ ತೆಗ್ ತೆಗ್ದಾರೆ.
ಅದು.
ತೆಗ್ಗೊಳಗೆಲ್ಲ ನೀರು ನಿಂತಾವ ಈಗ.
ಹ್ಞೂ
ಈಗ ಗಟ್ರ ಮುಚ್ಚಕ್ಕೆ ಮತ್ತೆ ಮ ಏನಂತಾರದ, ಮಣ್ಣು ಮುಚ್ಚಕ್ಕೆ ಮತ್ತೆ. ನೋಡ್ರಿ, ನಾವು ಪಾಯ್ ಪಾಯ್ ಮಾಡ್ಕೊಂತ ಮಳ್ಯಾಗ ಬಂದ್ವಿ. ಆಮ್ಯಾಗ ಇನ್ನೊಂದು ಮಾತು ಏನ್ರಿಪ್ಪ ಅಂತ ಹೇಳಿದ್ರಿ, ಇಲ್ಲಿ ನಮ್ಮ ಮನೆಗೆ ನಮ್ಮ ಅಣ್ಣಾರ ಮನೆಗೆ ಜಾಸ್ತಿ ದೂರ ಇಲ್ರಿ. ನೋಡ್ರಿ, ಅಲ್ಲಿ ಕಾಣ್ತೈತಿ ನಿಮಗೆ ಶಾಮಿಯಾನ. ಶಾಮಿಯಾನ ಅಂತೂ ಹಾಕ್ಯಾರ ಸುಮ್ಮನೆ,
ಹೌದು, ಮಂಡ ಹಾಕ್ಯಾವ ಬಾಬಾ.
ಮಂಡವ ಹಾಕ್ಯಾರ. ಈಗ ಜೂಮ್ ಆತಿದೆ. ಅವು ಯಾರು ಕುಂತಾರಲ್ಲ ಅಲ್ಲಿ. ಏ ಇದು ಮೊಬೈಲ್ ಸರಿ ಇಲ್ಲ ಬಿಡ, ಇದು ಜೂಮ್ ಮಾಡಿದ್ರು ಯಾರು ಕುಂತಾರ ಅಂತ ಗೊತ್ತಾಗತ್ತಿಲ್ಲ ನಮಗೆ. ಹಾಂ
ಅಷ್ಟು ದೂರ ಐತೆ ಎಷ್ಟು ಇದು ಮಾಡ್ಬೇಕಲ್ಲ.
ಹೌದಾ, ಯಾರು ಕುಂತಾರಂತ ಕಾಣಕತ್ತಿಲ್ಲ.
ಬಾಬಾ ಕುಂತಾರ.
ನಾವು ಮಾತ್ರ ಮಸ್ತ್ ಕಾಣ್ತೇವಿ ಇದ್ರ. ಯಾಕೆ ಹೇಳ, ನಮ್ಮ ಕೈ ಆಗತ್ತಲ್ಲ ಮೊಬೈಲ್. ಹ್ಞೂ
ಬಾಬಾ.
ಹೌದು, ಬಾಬಾ ಸಲ್ಮಾನ್ ಹಷ್ಮತ್ ಅಲಿ ಏನೇನೇನೇನೋ ಮಾಡಾಕತ್ತಾರೆ.
ಸಾನಿಯಾ, ಮೆಹಂದಿ ಸ್ಟಾರ್ಟ್ ಆಗೈತಿ.
ಹಾ, ಈಗ ನನ್ನ ಮನ್ಯಾಗ ಪಪ್ಪನ ಮನ್ಯಾಗ ಬಂದೆ ತಕೊಳಕ.
ಹ್ಞೂ, ತಮ್ಮನಂದ್ ಮಸ್ತ್ ಆಗೈತಲ್ಲ, ಯಾರು ತೆಗ್ದಾರ? ಏ ಪುಪ್ಪನ್ ಮಸ್ತ್ ಆಗೈತಲ್ಲ ಮೆಹಂದಿ.
ಇದು ನೋಡಲೆ, ಟೂ ಇನ್ ಒನ್ ಮೆಹಂದಿ ನಾನು
ಅಲ್ರಿ, ಯಾರ್ಯಾರು ತೆಗ್ದಾರ್ರಿ ಅವನ?
ಇದು ಸ್ವಾಲಿಯಾ, ಇದು ಸಾನಿಯಾ, ಇದು ಯಾಸ್ಮಿನ್.
ಹಾ,
ಮತ್ತೆ ಹೆಸರು ಶೈನಿಂಗ್
ಅಯ್ಯೇ, ಎಲ್ಲಾರ ಸ್ವಸ್ತ್ಯಾರ ಒಂದೊಂದು ತೆಗೆದ್ಬಿಡ್ರಿ ಪುಪ್ಪನ್ ಕೈಯಾಗ ಗುರ್ತ, ಸ್ವಸ್ತ್ಯಾರ ಗುರ್ತದ. ಇದು ಚಂದ ಆಗೈತೆ ನೋಡಿ, ಸಣ್ಣ ಅಪ್ಪ ತೆಗಾಗತ್ತಿದ್ದ ಮಸ್ತ್ ಆಗೈತೆ, ಭಾರಿ ಆಗೈತೆ.
ಅರಬಿಕ್ ಇದು. ಚಲೋ
ಸೊಲೆಯ ನೀನ್ ತೋರ್ಸ್ ಮೆಹಂದಿ ತಗೊಳಕತ್ತೆ ನೀ ಇನ್ನ ಅಲ್ಲಿ.
ಹಾ ಚಚಿ, ಇದು ನಾನು ತಕೊಂಡಿದ್ದು, ಇದು ನಾನು ತಕೊ, ಇದು ಸೊಪ್ಪ್ಯಾಪ ತೆಗ್ದಿದ್ದ, ಇದು ನಾ ತಕೊನಾಕತ್ತಿ.
ಹ್ಞೂ, ಇದು ನೀ ತಗೊ, ಚಂದ ಆಗೈತೆ ನೋಡಿ ನಿಂದ, ಮಸ್ತ್ ಆಗೈತೆ.
ಹಾ,
ಹ್ಞೂ ನೋಡ ಅಮ್ಮನ ಮೆಹಂದಿ ಹಿಂಗೆ ತೋರ್ಸಮ್ಮ, ಹಿಂಗೆ ತೋರ್ಸ ಹಿಂಗೆ. ಅಯ್ಯ ಚಂದ ಆಗೈತಲ್ಲ, ಯಾರು ತೆಗ್ದಾರ?
ಸುಮ್ಮನೆ ಸುಮ್ಮನೆ
ಆ ಹಾಂ ಹಾಂ ಅಬ್ಬ ನಿನ್ನ ಮೆಹಂದಿ ತೋರ್ಸ, ಯಾರು ತೆಗ್ದಾರ?
ಇದನ್ನ ಸೊನೆ ತಗೊಳ್ಳಿ.
ಹೌದನ, ಮಸ್ತ್ ಆಗತ್ತ. ಭಾಳ ಬಂದೇನೆ ಬೆಳಿಗ್ಗೆ ಬಂದೆ.
ಹ್ಞೂ, ಬೆಳಗ್ಗೆ ಬಂದ.
ಹೌದನು, ನೀವು ಎಲ್ಲಿ ಹೊಂಟ್ರಿ ಮ್ಯಾಳ?
ನಾ ಇಲ್ಲೇ ಹೋಗ್ಬೇಕಂತ.
ಹ್ಞೂ, ಹೋಗಿ ಬರ್ರಿ. ಎಲ್ಲ ಇವು ಇವು ಎಲ್ಲ ಎದ್ರ ಮ್ಯಾಳ ಈಗ ಕಟಿಂಗ್ ಮಾಡಿಸೋ, ಕಟಿಂಗ್ ಕಟಿಂಗ್ ಮಾಡ್ಸೋ ಮ್ಯಾಳ ಇದೆ.
ನೀವೇನು ಜಲ್ದಿ ಬರ್ಲೇ ಇಲ್ಲ.
ಹ್ಞೂ, ಇವು ಅಷ್ಟ್ರು ನೋಡಿ ಇವ್ರು.
ನೀವು ಜಲ್ದಿ ಬರ್ಲೇ ಇಲ್ಲ ಬಿಡು ಚಚ್ಚಿ.
ಇವ ನಾನು ಬರ್ಲಿಲ್ಲ ಬಿಡ, ಮನ್ಯಾಗ ಕೆಲ್ಸತ್ತ.
ಜಾ.
ಸೊ ಫೈನಲಿ ನೋಡ್ರಿ ಫ್ರೆಂಡ್ಸ, ನಾವೀಗ ಮತ್ತು ನಾ ದರ್ಗಾಕ್ಕೆ ಬಂದೆ ಬಿ ಫಾತಿಮಾ ದರ್ಗಾಕ್ಕೆ. ಮತ್ತು ಅಲ್ಲಿ ಬಾಬಾರ್ ಮನೆಗೆ ಹೋಗಿ ಬಾಬಾರ್ ಮನೇಲಿಂತ್ರ ಮತ್ತು ಮುನ್ನ ಕರ್ಕೊಂಡು ಬಂದೆ ರೀ. ಯಾಕಂದ್ರೆ ಮಳೆ ಬರತ್ತಿತ್ತಲ್ರಿ, ಹಾಗಾಗಿ ಮುನ್ನ ಗಾಡಿ ತೊಗೊಂಬಂದಾರೆ. ಈಗ ಮುನ್ನಾನ ನಾನು ದರ್ಗಾಕ್ಕೆ ಬಂದಿದ್ವಿ ರೀ. ಈಗ ಮತ್ತೆ ವಾಪಸ್ ಹೋಗೋಣ್ರಿ ಬಾಬಾರ್ ಮನೆಗೆ. ಆಮೇಲೆ ಇಲ್ಲಿ ತಬ್ರುಕ್ ಐತ್ರಿ. ತಬ್ರುಕ್ ನಮ್ಮ ಬಾಬಾರ್ ಗೋಡೆ ಅಂದ್ರೆ ಭಾಳ ಜೀವ್ರಿಪ್ಪ. ಹಾಗಾಗಿ ಇಲ್ಲಿ ಬಾಬಾರ್ ಮನ್ಯಾಗ ಅದಾರ ನೋಡಿ ಅವರಿಗೆ ಗೋಡೆ ಕೊಟ್ಟು ಹೋಗೋಣ್ರಿ ತಬ್ರುಕ. ಅವರು ಸಿಕ್ಕಾಪಟ್ಟೆ ಇಷ್ಟ ರೀ ಅವ್ರ ಗೋಡೆ ಅಂತಂದು ಹೇಳಿದ್ರೆ ಅವರಿಗೆ ಕೊಟ್ಟು ಹೋಗೋಣ್ರಿ.
ಒಟ್ಟು ಹೆಂಗ್ರಿಪ್ಪ ಸನಾದ ಅಂತ ಹೇಳಿದ್ರೆ, ಅರ್ಬಿ ಹೊಲಿದಾದ್ಮ್ಯಾಗ ಮದರಂಗಿ ಹಚ್ಚೋದೆ, ಮದರಂಗಿ ಹಚ್ಚೋದಾದ್ಮ್ಯಾಗ ಮತ್ತೆ ಅರ್ಬಿ ಹೊಲಿದೆ. ಒಟ್ಟು ಸನಾಗ ಸಡ್ಲ ಬಿಡಬೇಡ್ರಿ ನೀವು.
ಫಸ್ಟ್ ಅರ್ಬಿ ಒಂದ್ ಹೊಲ್ದ್ರಿ ಎಲ್ಲವು.
ಹಾಂ,
ಮತ್ತ್ ಈಗ ಮೆಹಂದಿ ಹಚ್ಚಕತ್ತಾಳ್ರಿ. ಇನ್ನು ಮದ್ವಿ ಸ್ಟಾರ್ಟ್ ಆತಂದ್ರ ಎಲ್ಲಾರು ತಲಿ ಬಚ್ಚದ.
ಯವ್ವ, ಅದು ಐತಲ್ಲ ಮಾಮಿ.
ಹೌದು ಹೌದು ಹೌದು. ಇದ್ರ ಬಗ್ಗೆ ನಾ ಸ್ವಲ್ಪ ನನಗೆ ಗೊತ್ತಾಗಿಲ್ಲ ನೋಡ. ನೋಡ್ರಿ, ಸನಾನ ಕಡೆ ಎಂಥ ಏನಂತಾರದು ಪ್ರತಿಭೆ ಅದಾಳ ಸನಾ ಅಂತ ಹೇಳಿದ್ರೆ, ಈ ಕಡೆ ಅರ್ಬಿನೂ ಹೊಲಿತಾಳೆ, ಆಮ್ಯಾಗ ಮದರಂಗಿನೂ ಹಚ್ತಾಳೆ, ಆಮ್ಯಾಗ ಫ್ಯಾನ್ಸಿ ಜಡಿನೂ ಹಾಕ್ತಾಳೆ ಅಲ್ಲ?
ಒಂದೊಂದು ಮತ್ತೆ ಫ್ಯಾನ್ಸಿ ಡ್ರೆಸ್ ಹೊಲಿತಾಳ, ಜಂಪರ್ ಹೊಲಿತಾಳ, ವೆರೈಟಿ ವೆರೈಟಿ ಅಡ್ಗಿ ಮಾಡ್ತಾಳ.
ಹಾಂ, ಇಷ್ಟೆಲ್ಲ ಮತ್ತು ಅಡುಗೆ ಮಾಡ್ತಾಳೆ, ಎಲ್ಲ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಮಾಡ್ತಾಳೆ. ಇಷ್ಟೆಲ್ಲ ಹೇಳಬೇಕ್ರಿ ಯಾಕಂತ ಹೇಳಿದ್ರೆ,
ಇಷ್ಟು ತಲೆಯಾಗ ಎಷ್ಟ ಇವದ ನೋಡ್ರಿ ಬುದ್ಧಿ.
ಇಷ್ಟೆಲ್ಲ ಯಾಕೆ ಹೇಳ್ಬೇಕಂತ ಹೇಳಿದ್ರೆ, ನಾಳೆ ಈಗ ಅರ್ಶಿನ ಐತಿ, ನಾಳ್ದ ಮದುವೆ ಐತಿ, ಮದುವೆಗೆ ನಿನಗೆ ಚಂದಾಗಿ ಮತ್ತೆ ಜಡಿ ಹಾಕಬೇಕಲ್ಲ.
ಹ್ಮ್
ಇಲ್ಲ ಹೇಳ್ತಿದ್ದಿಲ್ಲ.
ಹಂಗೇನಿಲ್ವಾ?
ಮದ್ರಂಗಿನೂ ಸೂಪರ್ ಆಗೈತೆ ಇದು. ಈಗ ಒಂದು ಕೈ ಆಗೈತಿ.
ಈ ಕಡೆ ಕೈ ಒಂದ್ ಹ್ಮ್
ವಾವ್ ವಾವ್.
ಇದ್ ಕಡೆ ನೋಡಲ್ಲಿ ಹಿಂಗ್ ಹಿಂಗ್.
ಅಲ್ಲ, ಇದೆಲ್ಲ ಮದರಂಗಿ ಒಂದು ಕಡೆ ಇರಲಿ ಬಿಡ, ನಿಂದ ಮದರಂಗಿ ಸೂಪರ್ ಇರ್ತೈತ.
ಚಂದಪ್ಪ.
ಚಂದಪ್ಪ ಒಂದು ನಡಕ್ ಚಂದಪ್ಪ, ಆಜು ಬಾಜು ಮೂರ್ನಾಲ್ಕು ಒಂಬತ್ತು ಒಂಬತ್ತು ಗ್ರಹಗಳು.
ಈ ಸಲ ಸಭ್ಯ ಸ್ವಲ್ಪ ವೆರೈಟಿ ಇರ್ಲ ಅಂತೇಳಿ ಸಭ್ಯನ್ ಮದ್ವಿಗೆ ಡಿಸೈನ್ ತಗಸ್ಕೊಂಡೇನ್ರಿ.
ಹ್ಞೂ ಹೌದೇನ? ಆಮ್ಯಾಗ ಇದೇನು ಈ ಕೈಯೆಲ್ಲ ಖಾಲಿ ಐತಲ್ಲ ಇದೆಲ್ಲ?
ಅದನ್ನ ರಾತ್ರಿ ಮಕ್ಳಂದ್ ಹಚ್ಕೋಬೇಕ್ರಿ.
ಹಾಂ ಹಾಂ ಹಾಂ
ಯಾಕಂದ್ರೆ ಈಗ ಅರ್ಬಿ ಗಿರ್ಬಿ ಹೋಗಿತೀನಿ ನಳ ಬಂದತ್ರಿ, ಹೋಗ್ಬಿಡ್ತದಂತ್ರಿ ಅದ.
ಹಾಂ, ಹೌದು.
ಅದಕ್ಕ ರಾತ್ರಿ ಹಚ್ಕೆ ಮಮ್ಮಿ ಮಕ್ಕಳ ಮುಂದೆ ಅಂದ್ರಿ ಸಣ್ಣ.
ಆಯ್ತು, ಪಟ ಪಟಾಗಿ ಮದರಂಗಿ ಹಚ್ಕೋ. ನೆಕ್ಸ್ಟ್ ಈಗ ಇನ್ನೊಂದು ಕೆಲ್ಸಕ್ಕೆ ಹೋಗ್ಬೇಕು ನಾವು.
ಹ್ಮ್
ಎದಕ್ಕೆ ಹೋಗ್ಬೇಕು? ಐಬ್ರೋ ಮಾಡಿಸ್ಬೇಕನ ಹೋಗಿ? ದಿಪ್ಪ ಭಾಳ ಆಗ್ಬಿಟ್ಟ ನೀನು. ಲಾಸ್ಟ್ ಟೈಮ್ ಮಾಡಿಸಿದ್ವಿ, ಈಗ ಮತ್ತೊಮ್ಮೆ ಮಾಡ್ಸೋಣ ಅಂತದ.
ಬರ್ರಿ ಬಾಬಾ.
ಇವತ್ತ ಮದ್ಗಂಗೆ ಹಚ್ಚೋದು.
ಹಾಂ ಹಾಂ ರೀ.
ಮದ್ಗಂಗೆ ಹಚ್ಚಿಂದಾಗ ಆಮ್ಯಾಗ ಮದ್ಗಂಗೆ ಹಚ್ಚೋದು ಆಗಿಂದಾಗ ಇದನ್ನ ಮಾಡೋದು ಏನದು ಸ್ವಲ್ಪ ಅರ್ಶಿನ ನೇಮ ಮಾಡೋದು ಇವತ್ತು.
ಹ್ಞೂ ಅರ್ಶಿನ ನೇಮ ಮಾಡೋದೇನು ರೀ?
ನೇಮ ಮಾಡೋದು ಯಾಕಂದ್ರೆ ನಾಳೆ ಶನಿವಾರ ಐತಲ್ಲ, ಶನಿವಾರ ನಮ್ಮ ಮನ್ಯಾಗ ಏನು ಮುಂದೆ ಎಲ್ಲಾದು ಮಾಡಂಗಿಲ್ಲ, ಅದಕ್ಕೆ ಇವತ್ತು ಮಾಡೋದು.
ಹಾಂ ರೀ.
ಇವತ್ತು ಇವತ್ತು ನೇಮ ಮಾಡಿಬಿಡೋದು, ನಾಳೆ ಅರ್ಶಿನ ಹಚ್ಚೋದು ಮತ್ತೆ.
ಹಾಂ ಹಾಂ ರೀ.
ಅದ್ರ ಸಲುವಾಗಿ ಇವತ್ತು ಅರ್ಶಿನ ಹಚ್ಚೋದು ನೋಡಿ.
ಹೌದೇನು ರೀ?
ಹಾಂ, ಮದ್ರಂಗಿ ಹಚ್ಚೋದು, ಅರ್ಶಿನ ಹಚ್ಚೋದು, ಐದು ಮಂದಿ ಅಷ್ಟ ನೇಮ ಮಾಡೋದು.
ಹಾಂ ಹಾಂ. ಇವತ್ತು ಒಂದು ಐದು ಮಂದಿ ಅಷ್ಟೇ ನೇಮ ಮಾಡೋದ್ರಿ. ಹ್ಞೂ ಹ್ಞೂ ಚಲೋ ಆತು ಬಿಡ್ರಿ.
ಏ ಅಸ್ಮಿನ ನಸರ್ನ ಬಾಗ್ಲ
ಒಡಪು ಕೇಳ್ರಿ.
ಯಾರು ಯಾರು?
ಹೇಳ್ರಿ ಅಪ್ಪ. ಏ ನಾವು ಬಾಳ.
ಹಂಗಾರ ಹೇಳ್ರಿ.
ಉಣ್ಕೊಂಡು ಮದ್ವಿ ಮಾಡ್ತೀರಿ, ಯಾರಿಗೂ ಉಪವಾಸ ಇಟ್ಟು ಮದ್ವಿ ಮಾಡ್ತಾರ.
ಏ ಕೇಳ್ತೇನ್ರಿ.
ಇಲ್ಲ, ನಮಗಂತ ಕೇಳಿಲ್ವಾ?
ಹಸನ್ ಸಾಬ್ರಿ.
ಏ ನಜ್ಮಾ ನೋಡಿ ಹೆಂಗ್ ಹೇಳ್ತಾಳ ಒಗಟ್ಟಿಟ್ಟ.
ಏ ಒಗಟ್ ಬಗಟ್ ಬರೋದಿಲ್ರಿಪ್ಪ.
ಏ ಹೇಳ ಒಗಟ್ಟಿಟ್ಟ ನೀ ಏನ?
ಏ ಒಗಟ್ ಬರೋದಿಲ್ಲ ಬೈ, ಕಲೀಸ್ ಕೊಡ್ಬೇ ಹೇಳ್ತಾನ.
ಹೇಳಜ್ಮ. ಏನಜ್ಮ ಹೇಳ. जाती थी मोटा के उड़ती थी धूल, अकबर साहब के हाथ में दी थी गुलाब का फूल कर
ವಾ ವಾ ವಾ.
ಹೇಳ.
ಅಕ್ಬರ್.
बड़ी में
ಅರ್ಧ ಬಿಸ್ಕಿಟ್ ಅರಮನೆ ಕುತ್ಕೊಂಡು ಅರ್ಮಾಟ ಮಾಡ್ತಾಗಂತ ಹೇಳ.
ಅಲ್ಲಿ ದಾದಿಮ್ಮ ಏನ ಒಗಟ್ ಹೇಳಿದ್ ನೋಡ.
ಅರ್ಧ ಕಪ್ ಚಾ, ಅರ್ಧ ಕಪ್ ಬಿಸ್ಕಿಟ್.
ಅರ್ಧ ಕಪ್ ಚಾ, ಅರ್ಧ ಕಪ್ ಬಿಸ್ಕಿಟ್ ಅಂತ.
ಅರಮನ್ಯಾಗ ಕುಂತ.
ಅರ್ಬಾರ್ಲಿಂದ ಬರ್ತಾರ ಸೈಯದಲ್ಲಿ. ತುಂಬಿಸ್ಕೋಬಾರ್ದ್ಲೇ ಬಿಡಕದ.
ಯಾವ हाँ माया बेटा, बुरका काटना नहीं बैठ या बैठ.
ಮಾಮ್.
ಏ ನಾ ಬೋಲ್.
ಏ
ಬೋಲಾಗೆ.
ಸ್ವಲ್ಪ ಸಮಾಧಾನ ಹೇಳ್ರಲ್ಲ ಎಷ್ಟೂರು.
ಏಯ್, ಏಯ್.
ನಮ್ಮ ಮನೆಯವ್ರನ್ನ ಎಷ್ಟು ಜನ ಕಟ್ಕೊಂಡಾರ
ನಜ್ಮಾ, ಏ ಜೇರ ಎಷ್ಟು ಜೀವ ಅದಾರ ನನ್ನ ಮಕ್ಕಳ?
ಕಿಸ್ಕಾಕದೆ ಬಿಸ್ರೆ ಬಿಸ್ರೆ ಅಂತ ಬರ್ಗಾರಲ್ಲ ಬಿಸ್ರೆ.
ಯಾಜಿ ಬಾಗೋ ಅಮರ್ ಭಯ್ಯ ಬೋರಿ तो.
ಸದ್ದಾಮುನು ಸದ್ದಾಮುನು.
ಏ ನಸ್ರನ ನಾ ನಾಳೆ ನಾಳೆ ಇರೋದ.
ಅಲ್ಲ, ನಿಮ್ಮ ಅಕ್ಕ ನೋಡಲ್ಲ.
ಏ ತೆಗಿ.
ಅಲ್ಲ ನೋಡಲ್ಲ, ಅಲ್ಲ ನಿಮ್ಮ ಅಕ್ಕ ನೋಡಿಲ್ಲ. ಇವ್ರು ನೋಡಿಲ್ಲ, ಇವ್ರು ನೋಡಿಲ್ಲ.
ಸಾಕ್ ಬಿಡು ಸಾಕ.
ತೆರಿಗೆ ಅಭಿಪ್ರಾಯ ಹೇಳಮ್ಮ.
ಎಲ್ಲಾರು ಕೂಡ ನಸ್ರನಾಗ ಹಾತ್ರಿ. ಏ.
ಏನಿದೆ ಮಕ ಎಲ್ಲೋ ಎಲ್ಲೋ? ಆ ಅರ್ಶಿನ ಇವತ್ತಿಲ್ಲ, ನಾಳೆ ಐತಿ. ಎಲ್ಲ ನೋಡ್ರಿ, ಎಲ್ಲಾರ ಮಕ ಹಳದಿ ಆಗ್ಬಿಟ್ಟಾವು. ಆ್ಯಕ್ಚುಲಿ ಇವತ್ತು ಅರ್ಶಿನ ಇಲ್ರಿ, ನಾಳೆ ಐತಿ.
ಎಲ್ಲ ಎಲ್ಲ
ಇವತ್ತೇನ್ರಿ ಅಪ್ಪ ಅಂದ್ರೆ ಮೆಹಂದಿ. ಹಾಂ, ನೋಡು ನೋಡಿ ಯಾಸ್ಮೀನ್, ನೋಡಿ ಯಾಸ್ಮೀನ್.
ಓ ತಾತ, ಓ ತಾತ, ನಂಗೆ ಮಕ್ಳಿಗೆಲ್ಲ ಹಚ್ಚಾರ.
ಹೋತೆ ತಿಕ್ಕೋ.
ಹಾ.
ಏನಿದೆ ಲುಕಿಂಗ್ ವೆರಿ ವೆರಿ ಬ್ಯೂಟಿ.
ಚೆನ್ನಾಗೈತ್ರಿ ಸೀರೆ.
ಹಾಂ, ಮಸ್ತ್ ಆಗೈತಿ. ಒಂದು ಏನು ಕಡಿಮೆ ಆಗೈತಪ್ಪ ಅಂತ ಹೇಳಿದ್ರೆ ಐಬ್ರೋ ಮಾಡಿಸ್ಬೇಕು. ಹುಬ್ಬು ಮಾತ್ರ ನೀನು ದೊಡ್ಡ ದೊಡ್ಡ ಕಾಣಕತ್ತಾವು, ನನಗೆ ಭಯ ಆಗತೈತಿ.
ಅಯ್ಯೇ, ಚೆನ್ನಾಗೈತಲ್ರಿ ಸೀರೆ?
ಮಸ್ತ್ ಆಗೈತೆ, ಮಸ್ತ್ ಆಗೈತಿ.
ಮೀಶೋದಾಗ ಆರ್ಡರ್ ಮಾಡಿ ಸೀರೆ ನೋಡ್ರಿ ಇದು.
ಹಾಂ, ಚಲೋ ಆಗೈತಿ.
ಮಸ್ತ್ ಆಗೈತಲ್ರಿ. ಇವತ್ತು ಹಲ್ದಿ ಐತ್ರಿ ಫಂಕ್ಷನ್. ಇವತ್ತು ನಮ್ಮ ಮನೆ
ಒಳಗ ಹಂಗಾಗಿ ನಾವೆಲ್ಲಾರು ಎಲ್ಲೋ ಎಲ್ಲೋ ಹಾಕೊಂಡಿವ್ರಿ ಅಷ್ಟ್ರನ್ನ. ಅಲ್ಲಿ ನೋಡೋಣ್ರಿ ಯಾರ್ಯಾರು ಎಲ್ಲೋ ಹಾಕೊಂಡಾರ ಅಂತೇಳಿ. ನಮ್ಮ ಮನೆಯೊಳಗಂತ್ರ ನಮ್ಮ ಮನೆಯವ್ರು ಹಾಕೊಂಡಾರ, ನಾ ಹಾಕೊಂಡೇನ್ರಿ, ಸಾನಿ ಹಾಕೊಂತಾಳ. ತಮ್ಮನ ಹೊಲಸ್ಬೇಕಂತ ಟ್ರೈ ಮಾಡಿದ್ರಿ, ತಮ್ಮನ ಆಗ್ಲೇ ಇಲ್ರಿ. ಕಡೆಗನ ಆಕಿ ಹೊಸ ಡ್ರೆಸ್ ಹಾಕೊಂಡ್ ಹೋಗ್ಯಾಳ್ರಿ. ಅಲ್ಲಿ ಹೋಗೋಣ್ರಿ.
ಹ್ಞೂ
ಇವತ್ತ ಹಲ್ದಿ ಫಂಕ್ಷನ್ ಹೆಂಗ್ ನಡೀತೈತಿ ನಮ್ಮ ಮನೆಯೊಳಗ ಅನ್ನೋದು.
ನಿನ್ನೆ ನಿನ್ನೆ ಮೆಹಂದಿ ಆತ, ಇವತ್ತು ಹಲ್ದಿ, ನಾಳೆ ಏನ ಮದ್ವೆ.
ಹ್ಮ್ ಹ್ಮ್ ಇವತ್ತ ಹಲ್ದಿ ಮತ್ತ ಬಳಿ ಇಡ್ಸೋ ಕಾರ್ಯಕ್ರಮ ಎರಡರಿ ಇವತ್ತ. ನಾಳೆ ಮದ್ವಿ.
ಹೌದನ? ಹಾಂ, ನಡ್ರಿ ಹೋಗೋಣ.
ಹ್ಮ್ ನಡ್ರಿ.